ಸರ್ ನಾವು ಸಿನಿಮಾ ನೋಡೋಂದ್ರೆ ತಪ್ಪ ಹೋಗ್ಬಿಡುತ್ತೆ ಶಿವ ತಾಂಡವನೇ ಏನ್ ಸರ್ ಒಳಗಡೆ ಏನ್ಮಾದೊಳಗೆ ಸಿನಿಮಾ ಮಾಡಿದಾರೆ ಫಿಲಾಸಫಿಕಲ್ ವಿಷಯನ ಇಷ್ಟು ಎಂಟರ್ಟೈನಿಂಗ್ ಆಗಿ ಹೇಳಕ್ ಸಾಧ್ಯನೇ ಇಲ್ಲ ಸೈಕ್ ಆಗಿದೆ ಮೂವಿ ಮಾತ್ರ ಪ್ರತಿ ಒಂದೊಂದು ಸೀನು ಗೂತ್ ಪಂಪ್ ಸಿಗ್ ಹಾಗೆ ಬರ್ತಾ ಇದೆ ಶಿವಣ್ಣ ಮತ್ತೆ ಶಿವಪ್ಪ ಎರಡು ಅವತಾರ ತರ ನೋಡ್ಬೇಕು ಅನ್ನೋ ಈ ಸಿನಿಮಾ ನೋಡ್ಬೇಕು ಶಿವ ತಾಂಡವ ಅಂತಾನೆ ಹೇಳ್ಬೋದು ಉಪೇಂದ್ರ ಹೇಳಂಗೆ ಇಲ್ಲ ಅವ್ರ ಆಕ್ಟಿಂಗ್ ಬಗ್ಗೆ ಬರೀ ಮೂರ್ ಜನ ಏರೋ ಸೇರದಕ್ಕೆ ಈ ತರ ಬ್ಲಾಸ್ಟ್ ಮಾಡೋರು ನಮ್ಮ ಕನ್ನಡ ಇಂಡಸ್ಟ್ರಿನ ಮೂರು ಜನರು ಕ್ಯಾರೆಕ್ಟರ್ ಜೊತೆ ನಾವು ಇದೀವಿ ಅನ್ಸ್ಬಿಡುತ್ತೆ ನಾವ್ ಸತ್ತ ನಂತರ ಏನಾಗುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ರೆ ಅವರಿಗೆ ಈ ಸಿನಿಮಾ ಒಂದು ಆನ್ಸರ್ ಅಂತಾನೆ ಹೇಳ್ಬೋದು ರೋಮಾಂಚನ ಮಾಡ್ದಂಗಿದೆ ಈಚ್ ಅಂಡ್ ಎವ್ರಿ ಸೀನ್ ಬೀಚೆ ಮಾತ್ರ ಬೇರೆ ಲೆವೆಲ್ ತಗೊಂಡು ನೋಡ್ತಾ ಇದ್ರೆ ಕಣ್ಮುಂದೆ ಇನ್ನು ನೋಡಬೇಕು ಅಂತ ಹಬ್ಬ ಕೊನೆ ಇಪ್ಪತ್ತು ನಿಮಿಷ ನೀವು ಶಿವನ್ ಭಕ್ತರಾಗಿದ್ರೆ ಚೊಕ್ಲಿ ಬಿಟ್ ನೋಡ್ತೀನಿ ಹಂಗಿದೆ ಸಿನಿಮಾ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಬಹಳ ಇಷ್ಟ ಆಯಿತು